Hi everyone, welcome to my YouTube channel. So ನಾನಿವತ್ತು ಕಮ್ಮನಹಳ್ಳಿಲಿರೋ ಅಲ್ ಅಮಾನಃ ಕೆಫೆ ಆ್ಯಂಡ್ ರೆಸ್ಟೋರೆಂಟ್ಗೆ ಬಂದಿದ್ದೀನಿ. ಸೊ ಇದು one of the best and famous restaurant for rolls ಅಂತಲೇ ಹೇಳ್ಬೋದು. ಸೊ ನೀವೇ ನೋಡ್ತಿರ್ಬೋದು ಇಲ್ಲಿ ಕ್ಯೂ ಹೇಗಿದೆ ಅಂತ. ಯಾವಾಗಲೂ ಜನ ಹೀಗೆ ಇರ್ತಾರೆ. ಈ ಕೆಫೆ ಟೈಮಿಂಗ್ಸ್ ಬಂದು ಮಧ್ಯಾಹ್ನ ಟೂ ಓ ಕ್ಲಾಕಿಂದ ಮಧ್ಯರಾತ್ರಿ ಲೆವೆನ್ ಓ ಕ್ಲಾಕ್ ತನಕ. ಸೊ ಯಾವಾಗಲೂ ಜನ ಕ್ಯೂ ಹೀಗೆ ಇರುತ್ತೆ. ಸೊ ವೀಕೆಂಡ್ಸಲ್ಲಂತೂ ತುಂಬ ಜನ ಇರ್ತಾರೆ. ಇಷ್ಟು ವೆಯ್ಟ್ ಮಾಡಿ ತೊಗೊಳ್ಳೋ ಅಂಥ ರೋಲ್ಸು ವರ್ತಾ ಅಂತ ನನ್ನನ್ನು ಕೇಳಿದ್ರೆ ಖಂಡಿತವಾಗ್ಲೂ ವರ್ತ್, because ಅಷ್ಟು ಟೇಸ್ಟಿ ಆ್ಯಂಡ್ ಯಮ್ಮಿ ಆಗಿರುತ್ತೆ. So one of the best and famous rolls ಅಂತ ಅಂದರೆ ಕ್ರಿಸ್ಪಿ ಚಿಕನ್ ರೋಲ್. ಸೊ ಇಲ್ಲಿ ಆಲ್ಮೋಸ್ಟ್ ಜನ ಅದನ್ನೇ ತೊಗೊಂಡಿರ್ತಾರೆ. ಸೊ ಅಷ್ಟು ಫೇಮಸ್ ಆ್ಯಂಡ್ ಅಷ್ಟು ಯಮ್ಮಿ ಆಗಿರುತ್ತೆ. ಇಷ್ಟು ವೆಯ್ಟ್ ಮಾಡಿ ತೊಗೊಳ್ಳೋ ಅಂಥ ಕ್ರಿಸ್ಪಿ ಚಿಕನ್ ರೋಲಲ್ಲಿ ಏನಪ್ಪ ಇರುತ್ತೆ ಅಂತ ಅಂದರೆ, ಸೊ ಅವರು ಮಯೋನೀಸ್ ಹಾಕಿರ್ತಾರೆ, ಕ್ರಿಸ್ಪಿ ಚಿಕನ್ ಇರುತ್ತೆ, ಫ್ರೆಂಚ್ ಫ್ರೈಸ್ ಇರುತ್ತೆ, ವೆಜ್ಜೀಸ್ ಹಾಕಿರ್ತಾರೆ, ಎಗ್ ಆಮ್ಲೆಟ್ ಇರುತ್ತೆ. ಸೊ ಇದಕ್ಕೆ ಜಸ್ಟ್ ನಿಮಗೆ one thirty rupees. So taste wise ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವೀಕೆಂಡ್ಗೆ ಯಾರ್ಯಾರು ಎಲ್ಲಿ ಹೋಗಬೇಕು ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ ಕಮ್ಮನಹಳ್ಳಿಲಿ ಸುತ್ತಮುತ್ತ ಇರೋರು ಖಂಡಿತವಾಗ್ಲೂ ಈ ಪ್ಲೇಸ್ನ ವಿಸಿಟ್ ಮಾಡ್ಬೋದು. ಸೊ ಒಂದ್ಸತಿ ವಿಸಿಟ್ ಮಾಡಿದ್ರೆ ಮತ್ತೆ ಮತ್ತೆ ಹೋಗೋದಂತೂ ಖಂಡಿತ. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.